ವೇದಿಕೆ ಮೇಲೆ ಅಸೀಲರಾಗಿರ್ತಕ್ಕಂಥ ಕೋಚ್ ಮೂಲ ನಿರ್ದೇಶಕರಾಗಿರ್ತಕ್ಕಂಥ ಸೋದರ ಸಮ್ಮಾಗಿರ್ತಕ್ಕಂಥ ಬಿ ಎಸ್ ರಾಮಣ್ಣವರೇ ಹಾಗೂ ಡಿ ಸಿ ಸಿ ಬ್ಯಾಂಕ್ನ ನ ನಿರ್ದೇಶರಾಗಿರ್ತಕ್ಕಂಥ ಮತ್ತು ಸೋದರ ಆಗಿರ್ತಕ್ಕಂಥ ಲಘುಪತ್ ಸರ್ ಅವರೇ ಗೊಲ್ಲಳ್ಳಿ ಜಗದೀಶನ್ ಅವರೇ ಹಾಗೂ ನಮ್ಮ ಕಂಟ್ರಾಕ್ಟ್ರು ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಬಿ ಎನ್ ಸಂಕ್ರಾಮೇಗೌಡ್ರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶಶಿಕಲಾ ಮೇಡಮ್ ಅವರೇ ವೆಂಕಟೇಶ್ವಣ್ಣವರೇ ನಾಗಣ್ಣವರೇ ಅಕ್ಕನಷ್ಟು ಗೊತ್ತಿಲ್ಲ ಕ್ಷಮೆ ಇರಲಿ ಹಾಂ ಕಮಲಮ್ಮವ್ರೆ ಹಾಗೂ ಅಧಿಕಾರಿಯಾಗಿರ್ತಕ್ಕಂಥ ಕಿರಣ್ ಅವರೇ ಹಾಗೂ ನಮ್ಮ ಲಕ್ಷ್ಮಣವರೆ ಸಿನವರೇ ಶಂಕರಣ್ಣವರೇ ಅಶೋಕಣ್ಣವರೇ ಹಾಗೂ ನಮ್ಮ ಕೃಷ್ಣಣ್ಣವರೇ ಎಲ್ಲ ನಮ್ಮ ಮುರಳಿ ನಮ್ಮ ಎಲ್ಲರೂ ಹೆಸರು ಮಿಸ್ ಆದರೆ ಕ್ಷಮೆ ಇರಲಿ ನಮ್ಮ ಪೇರ್ ಸೊಪ್ಪ ಒಂದು ಕಾನ್ಫಿನ್ಸ್ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ವೇದಿಕೆ ಮುಂಬಾರ್ ಇರ್ತಕ್ಕಂಥ ಮಾಧ್ಯಮ ಮಿತ್ರರು ಬೆಳಗ್ಗೆಯಿಂದ ನನ್ನ ಶಾಸಕರ ಪ್ರವಾಸದಲ್ಲಿ ಭಾಗಿಯಿರತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಥ್ಯಾಂಕ್ಸ್ ಹೇಳ್ತಾ ಊರಿನ ಎಲ್ಲ ನನ್ನ ಮುಖಂಡರುಗಳು ನನ್ನ ಅತ್ತಂಗರು ಎಲ್ಲ ನನ್ನ ತಾಯಂದರು ಹಾಗೂ ಎಲ್ಲ ಯುವಕ ಮಿತ್ರರು ಯುವಕರಿದ್ರೆ ಮಾತ್ರ ಊರು ಇಲ್ಲಾಂದ್ರೆ ಇಲ್ಲ ಯುವಕರೇ ಇರಬೇಕು ಯುವಕ ಮಿತ್ರರು ಇವತ್ತೇನು ಮೇಲೇ ಗ್ರಾಮಕ್ಕೆ ಎಂಟು ದಿವಸಗಳು ಹಿಂದೆ ಬಂದು ನೀವು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರಿ ಹೋಗಿ ಬಂದಿಲ್ಲ ನೀವು ಬರಬೇಕು ನಮಗೆ ರಸ್ತೆ ಇಲ್ಲ ಅಂತ ಎಷ್ಟ ನೀವೇನು ಮಾಡಿದ್ರಿ ಸಿಗಾಗಲೇ ಊರಿಗೆ ಒಂದು ನೀರು ಶುದ್ಧೀಕರಣ ವಾಟರ್ ಫಿಲ್ಟರ್ ಹಾಕಿದ್ದೀನಿ ಅದು ಮಾಜರಾಗಿದೆ ಆಗಿದೆ ಬರ್ತಾ ಇದಾರೆ ಐಮಾ ಲೈಟ್ ಒಂದು ಹಾಕಿದ್ದೀನಿ ರೋಡ್ ಒಂದು ಹಾಕಿದ್ದೀನಿ ರೋಡ್ ಹಾಕಿದ್ದೀನಿ ಆರ್ಡ್ರ ನಾವು ಉದ್ಘಾಟನೆ ಮಾಡ್ಕೊಟ್ನಿ ಒಂದು ಒಂದೂರು ಸ್ಕೂಲ್ ರಿಪೇರಿಗೆ ಒಂದು ಹೊಸ ಬಿಲ್ಡಿಂಗ್ ಒಂದು ರಿಪೇರಿಗೊಂದು ಹಾಕಿದ್ದೀನಿ ಂಗೆ ನನಗೆ ಕೊಟ್ಟು ನನ್ನ ಅದು ಅಂಗನವಾಡಿ ಕೇಂದ್ರವನ್ನ ಒಂದು ಹಾಕಿದ್ವಿ ಒಂದೂರಿಗೆ ಊರಿಗೆ ಮೂಲತಃ ಯಾವುದೇ ಊರಾಗಿರ್ದಾಗ ಈ ಮೂಲ ಸೌಕರ್ಯಗಳು ಇಷ್ಟು ಬೇಕು ಇಷ್ಟಿದ್ರೆ ಒಂದು ಊರು ಅಂತ ಕರೀತಾರೆ ಸೊ ಅದರಿಂದ ಮ್ಯಾಕ್ಸಿಮಮ್ ಇವತ್ತು ಸಾಕಷ್ಟು ಊರುಗಳಿಗೆ ರೋಡ್ ಕಟ್ಟಿದೆ ಬಹುಶಃ ಕೇಂದ್ರ ಸರ್ಕಾರದಿಂದ ತುಂಬಾ ಒಂದು ಅನುದಾನವನ್ನ ಕೊಟ್ಟಿದ್ದಾರೆ ಕೊಡ್ತಾ ಇದ್ದಾರೆ ಈಗಾಗಲೇ ನೆನ್ನೆ ತಾನೆ ಅನ್ನೋ ಹದಿಮೂರು ಹನ್ನೊಂದು ಮುಕ್ಕಾಲು ಕೋಟಿ ಅಪ್ರೂವಲ್ ಆಯ್ತು ಎಫ್ ರೋಡ್ ಹೊಸ ರೋಡ್ ಕೆಜೆಪ್ ರೋಡ್ ಅಂದ್ರೆ ತೈಲೂರ್ ರೋಡ್ ತೈಲೂರ್ ಮೈನ್ ರೋಡ್ ಇಂದ ಸುಂಡ್ರಪಾಳೆ ತನಕ ಸುಂಡ್ರಪಾಳೆ ತನಕ ತುಂಬಾ ಅತ್ಪೂರ್ತಕ್ಕಂಥ ಎನ್ ಎಚ್ ಇಂದ ಅಮೌಂಟ್ ಕೇಳಿದ್ದೆ ಅಮೌಂಟ್ ಕೊಟ್ಟಿದ್ದಾರೆ ಈಗಾಗಲೇ ಕೊಟ್ಟಿದ್ದಾರೆ ಆಗಾಗ್ಲೇ ಏನು ನಮ್ಮ ಅವನಿ ಇದಕ್ಕೆ ಇದು ನವೀಕರಣ ಮಾಡಲಿಕ್ಕೆ ಮತ್ತು ಟೂರಿಸಂ ಇಂಪ್ರೂವ್ ಮಾಡಲಿಕ್ಕೆ ನಾನು ನಮ್ಮ ರಾಜ್ಯ ಸರ್ಕಾರ ಕೇಳಿದ್ದೆ ತಿರಸ್ಕಾರ ಮಾಡಿದ್ರು ಅದೇ ಲೆಟ್ರನ್ನ ಸೆಂಟ್ರಲ್ ಗೌರ್ಮೆಂಟ್ಗೆ ಪಾಸ್ ಮಾಡಿದೆ ಅವರು ಎಂಟು ಕೋಟಿ ರೂಪಾಯಿನ ಕೊಟ್ಟರು ಆಲ್ರೆಡಿ ಕೊಟ್ಟರು ಅದನ್ನು ಇದು ಮಾಡಬೇಕು ಈಗಾಗಲೇ ಗರುಡ ದೇವಸ್ಥಾನ ಹಾಗೂ ಕುಡಮಲ ದೇವಸ್ಥಾನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಈಗಾಗಲೇ ಅನುದಾನವನ್ನು ನಾನು ಸೆಂಟ್ರಲ್ ಗೌರ್ಮೆಂಟ್ನ ಕೇಳಿದ್ದೀನಿ ಖಂಡಿತವಾಗಿ ನೆನ್ನೆ ಮೊನ್ನೆ ಲಾಸ್ಟ್ ವೀಕ್ ಹೋಗಿದ್ದೆ ಅದನ್ನು ಅಪ್ರೂವಲ್ಗೆ ತೊಗೊಂಡ್ಬಂದಿದ್ದೀನಿ ಎಲ್ಲ ದೇವಸ್ಥಾನ ಇಂಪ್ರೂವ್ ಮಾಡಲಿಕ್ಕೆ ಅದನ್ನು ನಾನು ಕೇಳಿದ್ದೀನಿ ಮಾಡಿದ್ದೀನಿ ಇನ್ನೊಂದು ವಿಶೇಷವಾಗಿ ರೈತರಿಗೆ ಒಂದು ಗಮನಕ್ಕೆ ಬರಬೇಕಂತ ವಿಷಯ ಅಂತಂದರೆ ನಾನು ಮತ್ತು ವೆಂಕಟೇಶ್ವರ ರೆಡ್ಡಿ ಸಾಹೇಬರು ಏನ್ ಧರಣಿ ಕೂತಾಗ ತಿರಸ್ಕಾರ ಆಗ್ದಾಗ ಈ ಸರ್ಕಾರವನ್ನ ತಿರಸ್ಕಾರ ಆಗಿದಾಗ ಒಂದು ಬೆಂಬಲ ಬೆಳೆ ಘೋಷಣೆ ಮಾಡೋದು ಎಂತಂದ್ರೆ ನಾಲ್ಕು ರೂಪಾಯಿ ಈ ಇಪ್ಪತ್ತು ಪೈಸೆ ಬಂಬ್ರ ಘೋಷಣೆ ಮಾಡೋದು ಅದರಲ್ಲಿ ಬಂದ್ಬಿಟ್ಟು ಎರಡು ಇಪ್ಪತ್ತು ಪೈಸೆ ಬಂದು ಸ್ಟೇಟ್ ಗವರ್ಮೆಂಟ್ ಎರಡು ಇಪ್ಪತ್ತು ಪೈಸೆ ಬಂತು ಕುಮಾರಸ್ವಾಮಿ ಅವರು ಸೆಂಟ್ರಲ್ ಗೌರ್ಮೆಂಟಿಂದ ಇಂದ ಕೊಡಿಸಿದ್ರು ಇದು ಹೇಗೆ ಈಗಾಗಲೇ ರೈತರಿಗೆ ನೂರ ಒಂದು ಕೋಟಿ ರೈತರಿಗೆ ಏನ್ ಬರ್ತಾ ಇದೆ ಇದು ಸೆಂಟ್ರಲ್ ಗೌರ್ಮೆಂಟ್ ಪ್ಲಸ್ ಸ್ಟೇಟ್ ಗವರ್ನಮೆಂಟ್ ಎರಡೂ ಸೇರಿ ನಮ್ಮ ತಾಲೂಕು ಮತ್ತು ನಮ್ಮ ಜಿಲ್ಲೆ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗೆ ಬರ್ತಾ ಇದೆ ಈಗಾಗಲೇ ಮಾಧ್ಯಮದಲ್ಲಿ ಕೆಲವು ಕೊಚ್ಕೊಂತ ಇದ್ರೆ ಇದು ನಮ್ದು ಅಂತ ಅಲ್ಲ ಸರ್ಕಾರದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇದು ಬಹುಶಃ ಏನಾದ್ರು ಮುಳಬಾಗಲ್ ತಾಲೂಕಲ್ಲಿ ಯಥೇಚ್ಛವಾಗಿ ಬರ್ತಾ ಇದೆ ಅಂತಂದ್ರೆ ಕೇಂದ್ರ ಸರ್ಕಾರದಿಂದ ಅನುದಾನವನ್ನ ನಾವು ತಗೊಂಡ್ತಾ ಇದ್ವಿ ಅದ್ ಮಾಡ್ತಾ ಇದ್ವಿ ಈಗಾಗಲೇ ನೀವು ನೋಡಿರ್ಬೋದು ನಾವು ಕೆಜೆಫ್ ರೋಡು ಹಾಗೂ ಪುಂಗ್ನೂರು ರೋಡ್ ಕೂಡ ಎನ್ ಎಚ್ ವೈಇನ್ ತಗೊಂಡ್ಬಂದೆ ಮಾಡ್ತಾ ಇದ್ವಿ ಸೊ ಏನಂತಂದ್ರೆ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಏನೋ ಒಂದು ಗ್ಲಾಸ್ ಅಲ್ಲಿ ನೀರು ಹಾಕೋದಕ್ಕೋಸ್ಕರ ನಾವು ಬದುಕಲಿಕ್ಕೆ ಸಾಧ್ಯ ಆಗ್ತಾ ಇದೆ ನಾವು ಬದುಕಲಿಕ್ಕೆ ಸಾಧ್ಯ ಆಗ್ತಾ ಇದೆ ತನಕ ನಮ್ಮ ಜಗ್ಗಿ ಅವರು ಹೇಳ್ತಾ ಇದ್ರು ಐವತ್ತು ಕೋಟಿ ಕೋಟಿ ಈಗಾಗಲೇ ಐವತ್ತು ಕೋಟಿ ಅಪ್ರೂವಲ್ ಗೆ ಹೋಗಿದೆ ಕಾಂಗ್ರೆಸ್ ನಮಗೆ ಇನ್ನೂ ಲೆಟರ್ ಕೂಡ ಬಂದಿಲ್ಲ ನಮಗೆ ಲೆಟರ್ ಸಹ ಸೌಜನ್ಯಕ್ಕೂ ಲೆಟರ್ ಬಂದಿಲ್ಲ ನಮ್ ಇದು ಕೊಡ್ತೀವಿ ಅಂತ ಹೇಳಿದ್ರೆ ಲೆಟರ್ ಕೂಡ ಬಂದಿಲ್ಲ ಈಗಾಗಲೇ ಹತ್ತು ಕೋಟಿ ಅನುದಾನವನ್ನ ಏನು ಲಾಸ್ಟ್ ಟೈಮ್ ಕೊಟ್ಟಿದ್ರು ಫೈನಾನ್ಸ್ ಅಪ್ರೂವ್ ಕೂಡ ಇನ್ನೂ ಬಂದಿಲ್ಲ ಫೈನಾನ್ಸ್ ಅಪ್ರೂವ್ ಕೂಡ ಬಂದಿಲ್ಲ ಅಂದ್ರೆ ಖಜಾನೆ ದುಡ್ಡು ಖಾಲಿ ಆಗಿದೆ ಖಜಾನೆ ದುಡ್ಡು ಖಾಲಿ ಆಗಿದೆ ಇದರಿಂದ ಇವತ್ತು ಬೆಳಗ್ಗೆಯಿಂದ ಕೂಡ ವರ್ಧಗಾನಲ್ಲಿ ರೋಡ್ ಇರ್ಬೋದು ಇವತ್ತು ಯಲಗೊಂಡಲ್ಲಿ ರೋಡ್ ಇರ್ಬೋದು ಇವತ್ತು ನಮ್ಮ ನಮ್ಮ ನಮ್ಮಶೇಡ್ ವನ್ಶೆಡ್ಲಿ ರೋಡ್ ಇರ್ಬೋದು ಕಮದಟ್ಟಿ ತಾಲೂಕ್ ಪಂಚಾಯತ್ ಅಮೌಂಟ್ ಇರ್ಬೋದು ಮತ್ತೆ ಈ ಅಮೌಂಟ್ ಇರ್ಬೋದು ಇದು ಸ್ಪೆಷಲ್ ಗ್ರಾಂಟ್ಸ್ ಮುಖಾಂತರವಾಗಿ ನಾನು ಟೆಂಡ್ರಾಕ್ಟ್ ಇಟ್ಕೊಂಡು ರೋಡ್ ಹಾಕ್ಸ್ತಾ ಇದ್ದೀನಿ ಈ ಅಮೌಂಟ್ ನ ಎಲ್ಲ ನಾನು ತರಿಸ್ಕೊಡ್ತೀವಿ ಫಸ್ಟ್ ರೋಡ್ ಹಾಕಿ ಅಂತ ಇವ್ರು ಬಂದು ನಾನು ಗಲಾಟೆ ಮಾಡಿದಕ್ಕೆ ಆಕಿ ಅಂತ ನಾನು ಕಾಂಟ್ರಾಕ್ಟ್ ಮುಖಾಂತರ ಮಾಡ್ತಾ ಇದ್ದೀನಿ ಬಟ್ ಸ್ಕ್ಯಾನ್ ಮಾಡಿ ಎಲ್ಲ ರೀತಿ ಮಾಡಿ ಜಿಪೇ ಮಾಡಿ ಕಳ್ಸಿಕೊಡ್ತಾ ಇದ್ರಿ ಯಾವುದೋ ಒಂದು ರೂಪದಲ್ಲಿ ಬೈ ಚಾನ್ಸ್ ಆಗ್ಲಿ ಅಂದ್ರೆ ನನ್ನೊಂದೆ ಕೊಡ್ತ ಕೊಡ್ತೀನಿ ಅಂತ ಹೇಳಿದೀನಿ ಆ ಧೈರ್ಯದಿಂದ ಈ ರಸ್ತೆಗಳ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ನಾ ಮುಂದೋಗಿದ್ವಿ ರಸ್ತೆ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಮುಂದೋಗಿದ್ವಿ ನಾನು ವಿಶೇಷವಾಗಿ ಚಪಾಳೆ ಕೊಡೋದಲ್ಲ ಇನ್ನೊಂದು ಕೊಡ್ಬೇಕಾಗುತ್ತೆ ನಿಮಗೆ ಏನಂತಂದ್ರೆ ಬರ್ಬೇಕಾದ್ರೆ ರೋಡ್ ನೋಡದೆ ಇದು ಗಾಡಿ ಬಂದ್ರೆ ಗಾಡಿ ವಾಪಸ್ ಹೋಗಾಗಲ್ಲ ಆ ಕಡೆ ಎಲ್ಲ ಈ ಕಡೆ ದಯವಿಟ್ಟು ಎಲ್ಲರೂ ಸಹಕರಿಸಿ ಒಂದ್ ಹದ್ನೈದ್ರಿಂದ ಸೆಂಟ್ರಿಂದ ಅಡಿ ಆ ಕಡೆ ಅಡಿ ಈ ಕಡೆ ಮಿನಿಮಮ್ ಅದೊಂದು ಅಷ್ಟು ಜಾಗ ಬಿಟ್ಕೊಟ್ರೆ ನಿಮ್ಗೆ ಸೂಪರ್ ಆಗಿರ್ತಕ್ಕಂಥ ರೋಡ್ ಮಾಡ್ಕೊಡ್ತೀವಿ ಹೌದಲ್ಲ ಸೊ ನಾಗ್ಸೂ ನಾಗರಡ್ಡಿ ಅಂದ್ಬಿಟ್ಟು ರೋಡ್ ಬೇಕು ಮಿಮ್ ಬೇಕು ಅಂತಂದ್ರೆ ನನ್ಗೆ ಆಗಲ್ಲ ಅದಕ್ಕೆ ನೀವ್ ತೀರ್ಮಾನ ಮಾಡ್ಕೊಂಡು ಒಂದ್ ಹತ್ತಡಿ ದಯವಿಟ್ಟು ಒಂದ್ ಹತ್ತಡಿ ರೋಡ್ಗೆ ನಾನು ನಿಮ್ದು ನಿಮ್ ತಾನೆ ಹೌದಲ್ವಾ ಬೇಕಾ ಗೌರ್ಮೆಂಟ್ ಜಾಬ್ ನಾವು ಹಾಕೊಂತೀವಿ ಈ ಕಡೆ ಪ್ರೈವೇಟ್ ಇದ್ರೆ ಅತ್ತಡಿ ಬಿಟ್ಕೊಟ್ರೆ ಈ ಊರಿಗೆ ರೋಡ್ ರಸ್ತೆ ಹಾಕೊಡ್ತೀನಿ ಈ ತಿಂಗಳಲ್ಲಿ ಮುಗಿಸ್ಕೊಡ್ತೀನಿ ಒಂದ್ ತಿಂಗಳಲ್ಲಿ ಮುಗಿಸ್ಕೊಡ್ತೀನಿ ನೋಡು ಹೌದಲ್ಲ ರೋಡ್ ಚಪ್ಪಾಳ ನೋಡ್ಕೊಡ್ಬೇಕು ಜೊಡ್ಬೇಕು ಸೊ ಹಾಗೆ ಮೇಲೇರ ಗ್ರಾಮ ಬರೀ ಕಾಂಗ್ರೆಸ್ ಪಕ್ಷ ಅಂತಲ್ಲ ಜೆ ಡಿ ಎಸ್ ಪಕ್ಷಗೆ ಮನೆ ಇದ್ದಂಗೆ ಸೊ ಅದರಿಂದ ನನಗೇನು ಏನು ನೀವು ಬಂದು ಊರಿಗೆ ಬಂದು ಕೇಳಿರ್ಲಿಲ್ಲ ನಿಮ್ ಮದುವೆಗೆ ಸಾವಕ್ ಬಿಟ್ರೆ ನಾನು ಏನಕ್ಕೆ ಬರ್ತಾ ಇರ್ಲಿಲ್ಲ ಒಂದು ಇದಕ್ಕೆ ಬಂದಿದೆ ಏನಕ್ಕೆ ಮುಂದೆ ಊಟಕ್ಕೆ ಬಂದಿದೆ ಅದಕ್ಕೆ ಬಿಟ್ಟರೆ ಯಾವುದಕ್ಕೂ ಬಂದಿರಲಿಲ್ಲ ಸೊ ಅದಕ್ಕೋಸ್ಕರ ನೀವು ಬಂದು ಕೇಳಿದ್ದಕ್ಕೆ ನಾನೇ ಬಂದು ಸ್ವತಃ ಪೂಜೆ ಹೋಗ್ತಾ ಇದ್ದೀನಿ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ಬಯಸ್ತಾ ಇದ್ದೀನಿ ಈ ಮಾಧ್ಯಮ ಮುಖಾಂತರವಾಗಿ ಮುಳಬಾಗಲ್ ತಾಲೂಕಿನ ಎಲ್ಲ ಶಾಸಕ ನಮ್ಮ ರೈತ ಮಿತ್ರರಿಗೆ ಮತ್ತು ಬಂಧುಗಳಿಗೆ ಕೇಳ್ಕೊಳ್ಳೋದಂದೆ ಯಾರು ಶಾಸಕರನ್ನ ಅತಿಯಾಗಿ ಬಂದು ಮೀಟ್ ಮಾಡಿ ನೀವು ಡಿಮ್ಯಾಂಡ್ ನ ಕ್ರಿಯೇಟ್ ಮಾಡ್ತೀನಿ ಎಲ್ಲಾದ್ರೂ ವರ್ಕ್ ಮಾಡ್ಲಿಕ್ಕೆ ನಾನು ಟ್ರೈ ಮಾಡ್ತೀನಿ ಎಲ್ಲ ತರಲಿಕ್ಕೆ ನಾನು ಟ್ರೈ ಮಾಡ್ತೀನಿ ನಿಮ್ಮ ಊರಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ದಯವಿಟ್ಟು ನೀವು ಬಂದು ನಮ್ಮ ಹತ್ರ ಕಾಫಿನೋ ತಿಂಡಿನೋ ಊಟಕ್ಕೆ ಬಂದು ಕೂತ್ಕೊಂಡು ಈ ತರ ಇದೆ ಅಂತ ಹೇಳಿದ್ರೆ ನಾನು ಎಲ್ಲರೂ ತರಲಿಕ್ಕೆ ಟ್ರೈ ಮಾಡ್ತೀನಿ ಇಲ್ಲ ಸೆಂಟ್ರಲ್ ಅಲ್ಲೋ ಸ್ಟೇಟ್ ಅಲ್ಲೋ ಎಲ್ಲ ತರಲಿಕ್ಕೆ ಟ್ರೈ ಮಾಡ್ತೀನಿ ಅಲ್ಲೆಲ್ಲೋ ಊರಲ್ಲಿ ಕೂತ್ಕೊಂಡು ಬ್ಲೇಮ್ ಮಾಡ್ತಕ್ಕಂಥ ವಿಷಯ ಬೇಡ ದಯವಿಟ್ಟು ಶಾಸಕರನ್ನ ಲೀಡರ್ ಸಭೆ ಮೀಟ್ ಮಾಡಿದ್ರೆ ಅಭಿವೃದ್ಧಿ ಕಾರ್ಯಕ್ಕೆ ನಾವೆಲ್ಲ ಮುಂದಾಗಬೇಕಾಗುತ್ತೆ ಈ ತರ ನಮ್ಮ ಮೇಡಮ್ ಅವರು ಶಶಿಕಲಾ ಮೇಡಮ್ ಅವ್ರು ಹೇಳ್ತಾ ಇದ್ರು ನಮ್ಮ ಪಂಚಾಯತಿ ಯಾವಾಗ ಬಂದ್ರೂ ಕೂಡ ನಾನು ಸಂತೋಷವಾಗಿ ಅವ್ರ ಜೊತೆ ಹೋಗ್ತೀನಿ ಅಭಿವೃದ್ಧಿ ಕೆಲಸ ಆಗ್ತಿದೆ ಅಂತ ಸೊ ನಾನು ಕೂಡ ತಾಯಿ ಯಾವ ವಿಚಾರ ಅಭಿವೃದ್ಧಿ ವಿಚಾರದಲ್ಲಿ ಸಹ ನಾನು ಯಾವ ಪಾರ್ಟಿ ಈ ಪಾರ್ಟಿ ಅಂತೆಲ್ಲ ನನ್ನ ಎಲ್ಲ ಲೀಡರ್ಸ್ ಕೂಡ ಇವನ್ ಆಪೋಸಿಟ್ ಲೀಡರ್ ಬಂದ್ರೆ ಕೂಡ ನಾನು ಕೈ ಇಟ್ಕೊಂಡು ಮಾತಾಡ್ತೀನಿ ಏನ ಚೆನ್ನಾಗಿದೆ ಅಂತ ಮಾತಾಡ್ತೀನಿ ಯಾಕಂದ್ರೆ ಇರೋದು ಒಂದೇ ಜೀವ ಅದು ಯಾವಾಗ ಹೋಗ್ತೇ ಗೊತ್ತಿಲ್ಲ ಅದರಲ್ಲಿ ನಾವು ಆ ದ್ವೇಷ ರಾಜಕಾರಣ ಮಾಡೋಕ್ಕೆ ಮುಳಬಾಗ್ಲ ಬಂದಿಲ್ಲ ಆ ದ್ವೇಷ ರಾಜಕಾರಣ ಮಾಡೋದು ಆಲಂಗ್ ಶ್ರೀನಿವಾಸ ನಮ್ಗೆ ಹೇಳ್ಕೊಟ್ಟಿಲ್ಲ ಅದು ನಮಗೆ ಹೇಳ್ಕೊಟ್ಟಿಲ್ಲ ಆ ಬ್ಲಡ್ ಅಲ್ಲಿ ಹೇಳ್ಕೊಟ್ಟಿಲ್ಲ ಯಾರೇ ಬಂದ್ರೂ ಕೂಡ ಪ್ರೀತಿಯಿಂದ ನಮ್ಮ ಮುಳುಭಾಗಲ ಅಭಿವೃದ್ಧಿ ಮಾಡ್ಲಿಕ್ಕೆ ನಾವು ಸಹಕರಿಸಬೇಕು ಅದನ್ನ ಸಹಕರಿಸಲಿಕ್ಕೆ ತಾವೆಲ್ಲ ಮುಂದಾಗಿ ಸೊ ಸೊ ನಾವು ಬರೀ ಮಾತಲ್ಲ ಹೇಳೋದು ಮುಳುಭಾಗಲ ಬಗ್ಗೆ ಅಲ್ಲ ಏನಾದ್ರು ಕೆಲಸ ಮಾಡಿ ಮುಳುಭಾಗಲ ಬಗ್ಗೆ ಅಭಿವೃದ್ಧಿ ಬಗ್ಗೆ ನಾವು ಮಾತಾಡ್ಬೇಕಂತ ನಾನು ಇಚ್ಛಾದಲ್ಲಿ ಮಾತಾಡ್ತಾ ಇನ್ನೂ ಸಾಕಷ್ಟು ವಿಚಾರ ನಮ್ ಶಾಮಣ್ಣ ಹೇಳ್ತಾ ಇದ್ರು ನಂಗೆ ಅವ್ಲೇ ನನ್ ಕಣ್ಣ ನೀರಾಕ್ ಅನಿಸ್ತದೆ ಯಾಕಂದ್ರೆ ಇವತ್ತು ನನಗಿರೋ ಆಸೆಗೆ ನಾನು ತರೋ ಪಾಸ್ಟ್ಗೆ ಬಹುಶಃ ಒಂದು ವರ್ಷ ಸರ್ಕಾರ ಸಿಕ್ಕರೆ ಸಾಕು ಎಷ್ಟು ವರ್ಷ ಒಂದು ವರ್ಷ ಒಂದು ವರ್ಷ ಭಗವಂತ ಉದ್ಯಮಿ ಮಾಡಿ ಕೆಲಸ ಮಾಡಿ ನಂದೇ ಇರ್ತಕ್ಕಂಥ ಒಂದು ಸಾಮ್ರಾಜ್ಯ ಕಟ್ಕೊಂಡು ಒಂದು ತಂದೆ ತಾಯಿಯಿಂದ ನಾವು ಊರು ಬಿಟ್ಟು ಹೋಗಿ ಒಂದು ಸಾಮ್ರಾಜ್ಯ ಕೊಟ್ಟು ಹದಿಮೂರಿಂದ ಹದಿನಾರು ಸಾವಿರ ಜನ ಕೆಲಸ ಕೊಡ್ತಕ್ಕಾಗಿ ಪರ್ಸನಲ್ ನ ತುಂಬ ಚೆನ್ನಾಗಿದೀನಿ ಪರ್ಸನಲ್ ನ ತುಂಬಾ ಚೆನ್ನಾಗಿದೀನಿ ಈ ಮುಳುಗಾಗಲು ಬಂದು ಏನೋ ದುಡ್ಡು ಸಂಪಾದನೆ ಮಾಡ್ಬೇಕು ಇನ್ನೊಂದು ಸಂಪಾದನೆ ಮಾಡ್ಬೇಕಂತ ನಾನು ಬಂದಿಲ್ಲ ತಂಗೂ ಗೊತ್ತಿದೆ ಇಲ್ಲಿ ತನಕ ಗಲೀಜು ಕೆಲಸ ನಾನು ಮಾಡಿಲ್ಲ ಆ ಗಲೀಜು ಕೆಲಸ ನಾನು ಮಾಡಿಲ್ಲ ಆದ್ರೆ ಅಭಿವೃದ್ಧಿ ವಿಚಾರಕ್ಕೆ ಅಂತ ಬಂದಾಗ ನನಗಿರ್ತಕ್ಕಂಥ ಕಾಳಜಿಯಲ್ಲಿ ನಾನು ಹೋಗ್ತಾ ಇರ್ತಕ್ಕಂಥ ಪಾಸ್ಟ್ ಅಲ್ಲಿ ಪಾಸ್ಟ್ ಅಲ್ಲಿ ಒಂದು ವರ್ಷ ಸರ್ಕಾರ ಸಿಕ್ಕರೆ ಸಾಕು ನಮ್ಗೆ ನಿಜವಾಗ್ಲು ಈ ಮುಳುಭಾಗಲು ಜನ ನಾನು ಇರಲಿ ನಾನು ಇಲ್ಲದೆ ಇರಲಿ ನೆನ್ಸ್ಕೊಳ್ತಕ್ಕಂಥ ದಿನ ಬಂದೇ ಬರುತ್ತೆ ಅಂತ ದೇವ್ರನ್ನ ನಂಬಿದೀನಿ ಅವು ಬರುತ್ತೆ ಅಂತ ನಿಗಾರ ಈಗ ನಮ್ಮ ಜಗದೀಶ್ ಅವ್ರ್ ಮಾತಾಡಿದ್ರು ಇಲ್ಲಿ ತನಕ ಒಂದು ಮನೆ ಕೊಟ್ಟು ಹನ್ನೊಂದನೇ ತಾರೀಕು ಫಸ್ಟ್ ಪ್ರಶ್ನೆ ನಂದೇ ಹನ್ನೊಂದನೇ ತಾರೀಕು ಸೆಷನ್ ಅಲ್ಲಿ ಫಸ್ಟ್ ಪ್ರಶ್ನೆ ಚರ್ಚೆ ಕರೆದಿದ್ದೀನಿ ನಾನು ಯಾರನ್ನ ಜಮೀರ್ ಅವರನ್ನ ಚರ್ಚೆಗೆ ಓ ಆಫೀಸ್ ಕರೆದು ಆಫೀಸ್ ಹೋಗಿಲ್ಲ ನಾನು ಚರ್ಚೆಗೆ ಬಂದ್ ಕರೆದಿದ್ದೀನಿ ಯಾಕೆ ನೀವು ಕರ್ನಾಟಕ ರಾಜ್ಯದಲ್ಲಿ ಒಂದು ಮನೆ ಕೊಟ್ಟಿಲ್ಲ ಯಾವ ಉದ್ದೇಶಕ್ಕೂ ಹೊಸ ಕೊಟ್ಟಿಲ್ಲ ನೀವು ಮನೆ ಕೊಟ್ಟಿಲ್ಲ ಈ ಬಡವಾಗ್ರು ಊರ್ ಕಡೆ ಹೋದಾಗ ಕೇಳೋದು ಒಂದೇ ಏನ್ ಗೊತ್ತಾ ನಮಗೆ ಮನೆ ಇಲ್ಲ ಮನೆ ಇಲ್ಲ ಮನೆ ಇಲ್ಲ ಮನೆಯಲ್ಲಿ ಕೇಳ್ತಾರೆ ಅದಕ್ಕೆ ನಾನು ಚರ್ಚೆಗೆ ಬಂದ್ ಕೇಳ್ತಿದ್ದೀನಿ ನಾನು ಫಸ್ಟ್ ಚರ್ಚೆ ಎರಡು ಹತ್ತಕ್ಕೆ ನನ್ನ ಚರ್ಚೆ ಲೈವ್ ಚರ್ಚೆ ಬರ್ತದೆ ಏನ್ ಕೇಳಿ ವಸ್ತಿ ವಿಚಾರದಲ್ಲಿ ಸಜ್ಜಾಗ ಹೋಗ್ತಾ ಇದ್ದೀನಿ ಹೌದು ಪ್ರಜಾಪ್ರಭುತ್ವದ ನಾನು ಶಾಸಕನಾಗಿದ್ದೀನಿ ಅಡಿಯಲ್ಲಿ ಗೆದ್ದಿದ್ದೀನಿ ಸಂವಿಧಾನ ಇದ್ ಮಾಡ್ಕೊಂಡು ನಂಗೆ ಗೆದ್ದಿದ್ದೀನಿ ಕೇಳೋ ಹಕ್ಕಿದ್ರೆ ನಾನು ಕೇಳ್ತಾ ಇದೀನಿ ಆಫೀಸರ್ ಒಳಗಡೆ ಬಂದ್ ಮಾತಾಡೋದು ಆಫೀಸ್ ಈಚೆ ಬಂದ್ ಮಾತಾಡೋದು ಕೈಸ್ಕೋ ಕೆಲಸ ಇಲ್ಲ ಇಲ್ಲಿ ಯಾಕೆ ನೀವು ಬಜೆಟ್ ನಲ್ಲಿ ಒಂದ್ ರೂಪಾಯಿ ಇಟ್ಟಿಲ್ಲ ನೀವು ನೀವು ಗ್ಯಾರಂಟಿ ಗ್ಯಾರಂಟಿ ಯಾರು ಕೇಳಿ ಗ್ಯಾರಂಟಿ ಇಟ್ಟರೆ ನೀವು ನಿಮ್ಮ ತೆವುಗೋಸ್ಕರ ನೀವು ಓಟ್ಗೋಸ್ ನೀವು ಗೆಲ್ಲಕ್ಕೋಸ್ಕರ ನಮ್ಮ ಟ್ಯಾಕ್ಸ್ ನಮ್ಮ ರೋಡ್ ಜನನ್ನ ನಮ್ಮನ್ನ ಅನಾಥರಾಗಿ ಮಾಡಿ ಇವತ್ತು ನೀವು ಬದುಕ್ತಾ ಇದೀರಿ ನೀವು ಅನಾಥರಾಗಿ ಮಾಡಿ ಬದುತಾ ಇದೀರಿ ನೀವು ಯಾರ್ದೋ ಶೋಕ ಯಾರ್ದೋ ಬರ್ಕೊಂಡ್ ಪರಿಸ್ಥಿತಿ ಬಂದಿದೆ ಇವತ್ತು ರೈತ ಕೇಳೋದನ್ನ ಗ್ಯಾರಂಟಿ ಕೊಡತ ಮಹಿಳಾ ಕೇಳಿದ ಗ್ಯಾರಂಟಿ ಕೊಡತ ಮಹಿಳೆಯರು ದಿಕ್ಕಿರ್ಲಿಲ್ವಾ ನಿಮ್ದು ಊಟನೇ ಫ್ರೀ ಆಗಬೇಕಿತ್ತ ನಾವು ಇವರು ಕೂಡ ದುಡ್ಡಿನ ಫ್ರೀ ಹೋಗ್ಬೇಕಿತ್ತಾ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಖಜಾನೆ ದುಡ್ಡಿಲ್ಲ ನೆಕ್ಸ್ಟ್ ಮೂರ್ನಾಲ್ ತಿಂಗಳಲ್ಲಿ ಸ್ಯಾಲ್ರಿ ಕೂಡ ದುಡ್ಡಿನ ಮಟ್ಟಕ್ಕೆ ಹೋಗ್ತಾ ಇದ್ವಿ ಇವತ್ತು ಇವತ್ತು ನಮ್ಮ ನೋವು ಅವ್ರು ನೀವೇನಾರು ಹೇಳ್ತೀವಿ ಶಾಸಕರಾಗಿದ್ದೀವಿ ಒಂದೊಂದು ಸಲ ಬರ್ಲಿಕ್ಕೆ ಭಯ ಆಗುತ್ತೆ ನಮ್ಗೆ ಹೇಳ ಎಷ್ಟು ಸರಿ ಕೇಳಿದ್ವಿ ಇಲ್ಲ ಅಂತೇಳಿ ಪ್ರತಿಯೊಬ್ಬ ಮನುಷ್ಯಗೂ ಲೆಟರ್ ಕೊಟ್ಟಿದೀವಿ ದುಡ್ಡಿಲ್ಲ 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 ಇವತ್ತು ನಿಮ್ಮ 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 ನಿಮ್ಗೆ ನಾಚ ಆಗ್ಬೇಕು ನಿಮ್ ಸರ್ಕಾರಕ್ಕೆ ನಾಚ ಆಗ್ಬೇಕು ನಲವತ್ತಾರು ಸಾವಿರದ ಮುನ್ನೂರು ಕೋಟಿ ಇವತ್ತು ಎಸ್ ಸಿ ಎಸ್ ಟಿ ಅಂತ ಕೊಟ್ಟರು ನೀವು ಎಸ್ ಸಿ ಪಿ ಟಿ ಎಸ್ ಪಿ ಕೊಟ್ಟಿದ್ರಿ ಸಮಾಜ ನಾಯಕರು ಕೊಟ್ಟಿದ್ರಿ ಹನ್ನೊಂದು ಸಾವಿರದ ಆರ್ನೂರು ಕೋಟಿ ನನ್ನ ಮನೆ ಡ್ರಾ ಮಾಡಿದ್ದೀನಿ ಇದು ಪರಿಶಿಷ್ಟ ಜಾತಿವರ್ಗ ಅರ್ಥ ಹೋಗಬೇಕು ನಿಮ್ಮ ಕೋಡ ಹನ್ನೊಂದು ಸಾವಿರದ ಆರ್ನೂರು ಕೋಟಿ ಬಳಸ್ಕೊಂಡಿದ್ರಿ ಗ್ಯಾರಂಟಿಗೆ ಹೇಳೋದು ನಮ್ಮ ಹೆಸರು ತಿನ್ನೋದು ನೀವು ಇದು ಸರ್ಕಾರಕ್ಕೆ ನಿಜವಾಗ್ಲೂ ಇರ್ತೀನಿ ಕೇಳಿ ಇದು ಯಾವಾಗ ತಟ್ಟುತ್ತೆ ನಮ್ ಗೋಳು ಅಂತ ಹೇಳೋಕಾಗ ನಮ್ಮ ಶಾಸಕರ ಗೋಳು ಯಾವಾಗ ತಟ್ಟುತ್ತೆ ಅಂತ ಹೇಳಕ್ ಆಗಲ್ಲ ಅಷ್ಟು ನೋವಿಂದ ನಾವು ಬದುಕಾ ಇದ್ವಿ ಯಾಕೆ ನಮ್ಮ ನೋವು ನೀವನ್ನ ಅರ್ಥ ಮಾಡ್ಕೊತ ಇಲ್ಲ ಕಾಲ ಯಾವತ್ತು ಹಿಂಗೆ ಇರಲ್ಲ ಕಾಲ ಬದಲಾಗುತ್ತೆ ಕಾಲ ಎಲ್ಲರಿಗೂ ಉತ್ತರ ಕೊಡುತ್ತೆ ನನಗೂ ನಿಮಗೂ ಎಲ್ಲ ಕಾಲ ಉತ್ತರ ಕೊಡುತ್ತೆ ಸೊ ದಯವಿಟ್ಟು ಯಾಕೆ ಅಂದ್ರೆ ಜನ ಅರ್ಥ ಮಾಡ್ಕೊಳ್ಳಿ ಅಂತ ನಾನು ನೋವನ್ನ ಹೇಳ್ತಾ ಇದ್ದೀನಿ ಎಲ್ಲ ಹೇಳ್ತಾರೆ ಎಮ್ ಎಲ್ ಎಚ್ಚಪ್ಪ ಎಮ್ ಎಲ್ ಎಚ್ಚಪ್ಪ ಆ ಎಮ್ ಎಲ್ ಎ ಉಂಡೆ ನೋವು ತೋರ್ಸ್ ಹಿಂಗಿಂತ ಅದಲ್ವಾ ಸೊ ಅದರಿಂದ ಸೊ ಮುಂದಿನ ದಿವಸದಲ್ಲಿ ನಮ್ಮ ನೋವು ನನ್ನೊಬ್ನೇ ಇಲ್ಲ ಸಾಕಷ್ಟು ಜನ ಯಂಗ್ ಶಾಸಕರು ಫಸ್ಟ್ ಟೈಮ್ ಗೆದ್ದು ಎಪ್ಪತ್ತೆರಡು ಜನ ಇದೀವಿ ಸೆವೆಂಟಿ ಟೂ ಮೆಂಬರ್ಸ್ ಇವತ್ತು ಕಟ್ಕೊಂಡ್ ಒಂದ್ ಒಳಗಡೆ ಬಂದಿದ್ವಿ ನಾನು ಕಾಂಗ್ರೆಸ್ನವ್ರು ಕೂಡ ಕೂಡ ಶಾಪ್ ಆಗ್ತಾವ್ರು ನಮ್ಗೆ ಯಾಕೆ ಬೇಕಿತ್ತಿದ್ ಅಂತ ಇವತ್ತು ಕೆಲವು ಶಾಸಕರು ಹೇಳ್ತಾರೆ ನನ್ನ ಸ್ನೇಹಿತರ ಶಾಸಕರು ಹೇಳ್ತಾರೆ ಎಲೆಕ್ಷನ್ ಮಾಡಿದಾಗ ಕರ್ಚರ್ ಇನ್ನು ಬಡ್ಡಿ ಕಟ್ಟಕ್ ಪರಿಸ್ಥಿತಿ ಆ ಮಟ್ಟಕ್ಕಿದ್ದಾರೆ ಅದೇ ನಿಮ್ಗೆ ಸೊ ಇದು ನಮ್ಮ ನೋವು ಯಾಕೆ ಹೇಳ್ತೀವಿ ಅಂದ್ರೆ ಎಲ್ಲೋ ಅಲ್ಲೋ ಇಲ್ಲೋ ತ ಪಂಚಾಯಿತಿನ ಜಿಲ್ಲಾ ಪಂಚಾಯತ್ ಆ ಬೋರ್ಡ್ ಅಲ್ಲಿ ಈ ಬೋರ್ಡ್ ಅಲ್ಲಿ ಕೂತು ರೋಡ್ ಕಿತ್ತು ಇಂದ ಮಹಾನ್ ಬರ ಕಂಟ್ರಾಕ್ಟ್ ಹಿಡ್ಕೊಂಡು ಮಾಡೋ ಮಾಡೋ ಅಂತ ಕೆಲಸ ಮಾಡಿಸ್ತಾ ಇದೀವಿ ಅವ್ರೆ ನನ್ನ ನಂಬ್ತಾವೆ ಆಗ್ತಾ ಇದೆ ಆಯ್ತಲ್ಲ ನನ್ನ ಕೈ ಮುಗಿದು ನಿಮ್ಗೆ ಕೇಳ್ತಾ ಇದೀನಿ ಸರ್ಕಾರಕ್ಕೆ ಇನ್ನಾದ್ರೂ ಗಮನ ಕೊಡಿ ಇನ್ನಾದ್ರೂ ಗಮನ ಕೊಡಿ ನಾನು ಒಬ್ಬನೇ ಅಲ್ಲ ನೆಕ್ಸ್ಟ್ ನೀವು ಹೋದ್ರು ಕೂಡ ಊರಲ್ಲಿ ಬರ್ಲಿಸ್ತಕ್ಕ ಪರಿಸ್ಥಿತಿ ಆಗಿದೆ ಓಟ್ ಅಂತ ಹೋದ್ರೆ ಒಳಗಡೆ ಬರ್ಲಿರ್ತಕ್ಕಂಥ ಪರಿಸ್ಥಿತಿ ಹೋಗ್ತಿದ್ವಿ ಸೊ ಕೆಲವು ಚಾಗ್ರ ಶ್ವಾಸ ಮಾತಾಡ್ತಾರೆ ತಿರಸ್ಕಾರದಿಂದ ಮಾತಾಡ್ತಾರೆ ಕೆವು ಮಾತಾಡ್ತಾರೆ ಬಟ್ ಅವ್ರ ಮುಟ್ಟಿ ಅವ್ರಿಗೆ ಉತ್ತರ ಕೊಟ್ಕೊಬೇಕು ಇದು ಸತ್ಯನಾ ಅಸತ್ಯನಾ ಅಂತ ಈ ಕೆವುಗೋಸ್ಕರ ಮಾತಾಡೋದು ಈ ಏನಕ್ಕೋಸ್ಕರ ಮಾತಾಡೋದು ಬಿಡ್ಬೇಕು ನಾವೆಲ್ಲ ಪ್ರಜಾಪ್ರಭುತ್ವದಲ್ಲಿ ಅಭಿವೃದ್ಧಿಗೋಸ್ಕರ ಇದೀವಿ ಅಭಿವೃದ್ಧಿ ಮಾಡ್ಬೇಕು ಅಂದ್ರೆ ಪಕ್ಕದ ಮನೆ ಸಾವಾದ್ರೆ ಕೋಳಿ ಕೊಯ್ಯುವ ಅಂಶ ನಮ್ದಿಲ್ಲ ಹಿಂದೂ ಸಂಪ್ರದಾಯದಲ್ಲಿ ಇದ್ಯಾ ಇಲ್ಲ ನಮ್ಮ ನಮ್ಮನೆ ಬೇರೆ ಮನೆ ಸಹ ನಮಗೂ ಸೂತಕ್ಕಂತ ಊರನ್ನು ತೊಳಿತೀವಿ ಆ ಸಂಪ್ರದಾಯ ಬೆಳಿತಕ್ಕಂಥ ನಾವುಗಳು ಪ್ರತಿಯೊಬ್ಬ ನೋವನ್ನು ಹಂಚ್ಕೊಳ್ತಕ್ಕಂಥ ಪರಿಸ್ಥಿತಿ ಹೋಗ್ಬೇಕು ನೋವನ್ನ ಅರ್ಥ ಮಾಡ್ಕೊಂಡ ಪರಿಸ್ಥಿತಿಗೆ ಹೋಗ್ಬೇಕು ಅಂತ ಹೇಳಿ ಈ ದಿನ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಸಹಕರಿಸಿದ್ದಕ್ಕೆ ಎಲ್ಲ ನಾಯಕರಿಗೂ ಒನ್ಸುತ್ತ ಮಾಧ್ಯಮ ಒನ್ಸುತ್ತ ವಿಶೇಷವಾಗಿ ನಾನು ನಿಮಗೆ ಮಾಧ್ಯಮಿತ್ರ ಥ್ಯಾಂಕ್ಸ್ ಹೇಳ್ತೀನಿ ಸೊ ನಾಕ್ಷ ನೆಕ್ಸ್ಟ್ ವೀಕ್ ಎಮ್ ಎತ್ ಪಂಚಾಯಿತಿ ಅಥವಾ ಇನ್ನೊಂದು ಪಂಚಾಯತಿಗೆ ಫುಲ್ ನಾನ್ ಟೂರ್ ಹಾಕೊಂಡಿದೀವಿ ಐದರಿಂದ ಆರು ಕಾರ್ಯಕ್ರಮಗಳ ಹಾಕೊಂಡಿದೀವಿ ಅದಾದ್ಮೇಲೆ ಬೇರ್ಕೂರು ಒಬ್ಬಳಿದ ಹಾಕೊಂಡಿದ್ವಿ ಅದೆಲ್ಲ ನಾನು ಇಂಟಿಮೇಟ್ ಮಾಡ್ತೀನಿ ನಾನು ಸಹಕರಿಸ್ಬೇಕಂತ ಈ ಊರಿನ ಎಲ್ಲ ಯುವಕ ಮಿತ್ರರಿಗೂ ನನ್ನ ಕಡೆ ಥ್ಯಾಂಕ್ಸ್ ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಒಳ್ಳೆದಾಗ್ಲಿ